ನಾವು ಬೆಳಿಗ್ಗೆ ಹೊತ್ತು ನಮ್ಮ ತೋಟಗಳಲ್ಲಿ ಹೋಗಿ ಒಂದು ಹಸುವನ್ನ ಕಟ್ಟಾಕಿ ಬರುವಾಗ, ಇಲ್ಲ ಹಸುವನ್ನ ಕಟ್ಟಾಕಕ್ಕೆ ಹೋಗುವಾಗ ನಮಗೆ ಕೆಲವೊಂದು ಪಿಕ್ಚರ್ಸ್ ಅಂದ್ರೆ ದೃಶ್ಯಗಳು ಕಾಣಿಸ್ತಾ ಇರುತ್ತೆ. ಅಂದ್ರೆ ನಾವೀಗ ಹೋಗ್ತಾ ಇರ್ತೀವಿ ಅಂತ ಅಂದ್ರೆ ಈಗ ಅಲ್ಲಿ ಒಂದು ಅಬ್ಸರ್ವ್ ಮಾಡಿ ಏನೋ ಒಂದು ನಿಮಗೆ ಕಾಣಿಸುತ್ತೆ. ಆ ನೋಡಿ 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 ನೋಡಿ, ಆ ಈ ತರ ಒಂದು ಮನಸ್ಸಿಗೆ ಸಂತೋಷ ನೀಡುವಂತಹ ಒಂದು ದೃಶ್ಯಗಳು ಆಗಿರ್ತವೆ. ಈ ಹಳ್ಳಿನೇ ಹೀಗೆ. ಈ ಹಳ್ಳಿ ಮನೆ ಹೊಲದಲ್ಲಿ ಹೋದ್ರೆ ಮೈಂಡಲ್ಲಿ ಎಷ್ಟೇ ನಮ್ಗೆ ಒಂದು ಟೆನ್ಷನ್ನು ಒತ್ತಡಗಳಿರ್ಲಿ, ಈ ತರ ಒಂದು ಪುಟ್ಟ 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 ಹಕ್ಕಿಗಳನ್ನು ನೋಡಿದಾಗ ಮನಸ್ಸಿಗೆ ಬಹಳಷ್ಟು ಹಿತವನ್ನು ತಂದುಕೊಡುತ್ತೆ. ನೋಡಿ, ಇದು ಹಾರ್ಕೊಂಡು ಹೋಗ್ತಿದೆಯಲ್ವಾ, ಇದನ್ನ ನೋಡೋದೇ ಒಂಥರ ಏನೋ ಒಂಥರ ಖುಷಿ. ಈ ಬೆಳಗಿನ ಟೈಮಲ್ಲಿ ಈ ಹಳ್ಳಿಯ ಜನರು ಹೊಲಗಳಲ್ಲಿ ಹೋಗ್ತಾರಲ್ಲ, ಕೆಲವೊಂದು ದೃಶ್ಯಗಳನ್ನು ನೋಡೋದಕ್ಕೆ ಎರಡು ಕಣ್ಗಳು ಸಾಲೋದಿಲ್ಲ, ಅಷ್ಟು ಮನ ಮನಸ್ಸು ತಂಪನ್ನು ತಂದ್ಕೊಡುತ್ತೆ. ಇದು ಯಾವ ತರ ನಿಮಗೆ ಹೇಳ್ಬೇಕು ಅಂತಂದ್ರೆ, ಈ ಹಳ್ಳಿ ಜೀವನ ಇದೆಯಲ್ಲ, ಇದು ತುಂಬಾ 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 ಸುಂದರವಾದ ಜೀವನ ಇದು ಹಳ್ಳಿ ಜೀವನ. ಇದರಲ್ಲಿ ಬಹಳಷ್ಟು ನೆಮ್ಮದಿಯ ಜೀವನ ಅಂದ್ರೆ ಈ ಒಂದು ಹಳ್ಳಿಯ ಜೀವನ. ಎಷ್ಟು ಪ್ರೀತಿ, ಒಲವು, ಅಕ್ಕರೆ ಇದ್ರಲ್ಲಿ ಇರುತ್ತೆ ಅಂದ್ರೆ ನಮಗೆ ಎಲ್ಲೂ ಸಿಗೋದಿಲ್ಲ. ಇಲ್ಲಿ ಹಳ್ಳಿಯಲ್ಲಿ ನಮಗೆ ಹೊಂದಾಣಿಕೆ ಇರಬೇಕು, ಇದ್ದಾಗ ಹಳ್ಳಿ ಜೀವನ ಯಾವತ್ತೂ ಕಷ್ಟ ಆಗಲ್ಲ. ಕೆಲವೊಂದು ಸರಿ ನಮಗೆ ಒಂದು ಬೇಜಾರು, ಸಂಕಟ, ನೋವು ಅಂತ ಅಂದಾಗ ನಾವೀಗ ಪ್ರಕೃತಿಯಲ್ಲಿ ಬಂದು ಹಿಂಗ್ ಕುತ್ಕೊಂಡ್ಬಿಟ್ರೆ ನಮಗೆ ಯಾವುದೋ ಒಂದು ಟೆನ್ಷನ್ ಅಂತ ಅಂತ ನೋಡಿ, ಇಲ್ಲಿ ಪುಟ್ಟ ಪುಟ್ಟದಾದ ಚಿಟ್ಟೆ ಈಗ ಹಾರಾಡ್ತಿದ್ಯಲ್ಲ, ಅದೊಂದು ಸಣ್ಣ ಸಣ್ಣ ಹೂವುಗಳು ನೋಡಿದ್ರು ಮನಸ್ಸಿಗೆ ಏನೋ ಒಂಥರ ಸಂತೋಷ, ನೆಮ್ಮದಿ. ಇದೇ ತರ ಅಂತಲ್ಲ, ಯಾವುದೇ ಒಂದು ಇದರಲ್ಲಿ ತುಂಬಾ ವೆರೈಟಿ ವೆರೈಟಿ ಆಗಿ ನಾವು ಒಂದೊಂದು ದೃಶ್ಯಗಳನ್ನು ನೋಡ್ತೀವಿ. ಒಂದೊಂದು ಪುಟ್ಟ ಪುಟ್ಟ ಹುಳ ಇರ್ಬೋದು, ಒಂದು ಪುಟ್ಟ ಪುಟ್ಟ ಒಂದು ಚಿಟ್ಟೆಗಳು ಇರ್ಬೋದು. ನೋಡಿ, ಇಲ್ಲೊಂದು ಕಪ್ಪೆ. ಸುಮ್ಮನೆ ಇದು ನೋಡೋದಕ್ಕೆ ಒಂಥರ ಚಂದ ಅನ್ಸುತ್ತೆ. ಈ ತರ ನಮ್ಮ ಕರ್ಬೂಜ ಅವನು ನೋಡಿ ಏನ್ ಚೆನ್ನಾಗಿ ಸಣ್ಣ ಮಕ್ಳು ಮಲ್ಕೊಂತಾರಲ್ಲ ಹಾಗೆ ಮಲ್ಕೊಂಡಿದ್ದಾನೆ. ಅವನ್ನ ನಾವು ತುಂಬಾ ಮುದ್ದಾಗಿ ಸಾಕ್ಬಿಟ್ಟಿದ್ವಿ. ಅವನು ಏನೋ ಒಂಥರ ನಮಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನೋಡಿ ಎಷ್ಟು ಕ್ಯೂಟಾಗಿ ಮಲ್ಕೊಂಡಿದ್ದಾನಲ್ವಾ.
ಹಳ್ಳಿಯಲ್ಲಿ ಕೆಲವರು ರೈತರಿಗೆ ಈ ತರ ಒಂದು ಪ್ರಾಣಿಗಳು ಅವನಿಗೆ ಕೆಲವೊಂದು ವಿಷಯಕ್ಕೆ ಇವುಗಳು ಆಧಾರವಾಗಿರ್ತವೆ. ಅಂದ್ರೆ ಈ ಪಂಥಗಳಲ್ಲಿ ನಾವು ಶೇಖರಣೆ ಮಾಡಿಟ್ಟಿರುವಂತಹ ಈ ರಾಗಿ, ಭತ್ತ ಇವನ್ನೆಲ್ಲ ಈ ಇಲಿಗಳಿಂದ ದೂರ ಮಾಡೋದಕ್ಕೆ ಅವನ ಹೆಲ್ಪ್ ಈ ರೈತನಿಗೆ ಬೇಕೇ ಬೇಕಾಗುತ್ತೆ. ಅದಕ್ಕೆ ಸಾಕೊಂಡಿರ್ತಾರೆ. ಪುಟ್ಟ ಪುಟ್ಟವಾದ ಈ ಮೂತಿ ನೋಡಿ ಎಷ್ಟು ಖುಷಿ ಅಂತ ತಂದ್ಕೊಡುತ್ತೆ. ಇದೇ ರೀತಿ ಕೆಲವೊಂದು ನೋಡೋದಕ್ಕೇನೆ ಒಂಥರ ತುಂಬಾ ಚೆಂದ ಅನ್ಸುತ್ತೆ. ಇದೇ ರೀತಿಯಲ್ಲಿ ಹಳ್ಳಿಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ದೃಶ್ಯಗಳು ಬಹಳಷ್ಟು ಸಂತೋಷವನ್ನು ತಂದುಕೊಡುತ್ತೆ. ಪ್ರತಿಯೊಂದು ಕೆಲಸವನ್ನು ನಾವು ತುಂಬಾ ಇಷ್ಟಪಟ್ಟು ಮಾಡಿದರೆ ಯಾವುದೊಂದು ಕೆಲಸ ಕಷ್ಟ ಆಗುವುದಿಲ್ಲ. ಹಾಗಾಗಿ ಸ್ನೇಹಿತರೆ, ಈಗ ಮತ್ತೆ ಈ ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದೆ ಅಲ್ವಾ? ಈ ಕಾರ್ತಿಕ ಮಾಸ ನಾವು ಹಳ್ಳಿಗಳಲ್ಲಿ ಹೇಗೆ ಆಚರಿಸ್ತೀವಿ ಅಂತ ನೋಡ್ಬೇಕಲ್ವಾ? ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ನೋಡಿ, ನಮ್ಮ ಹಳ್ಳಿಯ ಪೂಜೆ ಹೇಗಿತ್ತು ಅಂತ ನಿಮಗೆ ತೋರಿಸ್ಬೇಕು ಅಂತ ನಾನು ಭಾವಿಸ್ತೀನಿ. ಈ ಪುಟ್ಟ ಪುಟ್ಟ ಮಕ್ಕಳು ದೀಪ ಹಚ್ಚೋಕೆ ಎಷ್ಟು ಸಡಗರದಿಂದ, ಅಂದ್ರೆ ನಾವು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಹಾಕಿ ಒಂದು ಹಚ್ಚುವುದನ್ನ ಸ್ಟಾರ್ಟ್ ಮಾಡ್ತೀವಲ್ಲ, ಆ ಸ್ಟಾರ್ಟ್ ಆಗೋ ಗಂಟ ಎಷ್ಟು ಕಾತುರದಿಂದ ಕಾಯ್ತಾರೆ ಅಂದ್ರೆ, ಆ ಮಕ್ಕಳಿಗೆ ಒಂದು ದೀಪ ಹಚ್ಚೋದಕ್ಕೆ ಏನೋ ಒಂಥರ ಖುಷಿ. ಹಾಗಾಗಿ ಇಲ್ಲಿ ನಾವು ಪ್ರತಿಯೊಬ್ಬರು ಅಂದ್ರೆ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ದೊಡ್ಡವರು ಈ ತರ ಅಲ್ಲ, ಎಲ್ಲರನ್ನು ಒಗ್ಗೂಡಿಸಿಕೊಂಡು ನಾವು ಇಲ್ಲಿ ನಮ್ಮ ಒಂದು ಊರಿನ ಚಿಕ್ಕದಾದ ದೇವಸ್ಥಾನದಲ್ಲಿ ನಾವು ಎಲ್ಲರೂ ಒಟ್ಟಿಗೆ ಪೂಜೆಯನ್ನು ಆರಂಭಿಸ್ತೀವಿ. ಆ ಹಳ್ಳಿಗಳಲ್ಲಿ ಕೆಲವೊಂದು ಹಬ್ಬಗಳು ನೋಡೋದಕ್ಕೆ ಒಂಥರ ಚಂದ. ಈ ಒಂದು ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬಟ್ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಊರಿನ ಒಂದು ಚಿಕ್ಕದಾದ ದೇವಸ್ಥಾನ ಹೇಗಿದೆ ಅಂತ. ಹಬ್ಬ ಅಂದ್ರೆ ಏನೋ ಒಂಥರ ಸಡಗರ, ಸಂತೋಷ, ಖುಷಿ. ಇದೊಂದು ಪುಟಾಣಿ ಪಾಪು ಇದೆ, ಎಲ್ಲ ಹಚ್ತಿದ್ರು. ನಾನೇನ್ ಮಾಡಿದೆ, ಆ ಪುಟಾಣಿಯನ್ನು ಕರ್ಕೊಂಡು ದೀಪ ಹಚ್ಚಕ್ಕೆ ಕರ್ಕೊಂಡೆ. ಅದು ದೀಪ ಹಚ್ಚಿತ್ತು. ಮತ್ತೆ ಬಂದ್ಬಿಟ್ಟು ಅವ್ರ ಅಕ್ಕನ ಕೈಯಲ್ಲಿ ಮತ್ತೆ ಅಕ್ಕ ಹಚ್ಚಿಸಿ ಅಂತ ಅಂದ್ರು. ನೋಡಿ, ಈ ತರ ನನಗೆ ಈ ಒಂದು ಈ ತರನೇ ನನಗೆ ಒಂದು ಸಂತೋಷವನ್ನು ತಂದುಕೊಡುತ್ತೆ. ಎಲ್ಲ ವಿಡಿಯೋಸ್ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬೇರೆ ಬೇರೆ ವಿಡಿಯೋಸ್ಗಳು ನಿಮ್ಮ ಎದುರುಗಡೆ ನಾನು ಈ ಅನುಬಂಧ ಪ್ರಕೃತಿಯಲ್ಲಿ ಪ್ರಕೃತಿಯ ನಡುವೆ ಇರುವಂತಹ ಕನೆಕ್ಟೆಡ್ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಪೂಜೆ ಮಾಡುವ ಸಮಯ ನೋಡ್ಕೊಂಡ್ಬಿಡೋಣ ಬನ್ನಿ.
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಹರ ಮಹಾದೇವ,
ಹರ ಮಹಾದೇವ, ಜಯ ಮಾದಪ್ಪ,
ಉದಯ ಮಾದಪ್ಪ, ಉದಯ ಮಾದೇಶ್ವರ, ಓಂ ನಮಃ ಶಿವಾಯ,
ಜಯ ಮಾದಪ್ಪ. ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ, ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
ಈ ಒಂದು ವಿಡಿಯೋಸ್ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಹಳ್ಳಿಯ ಹಳ್ಳಿಯ ಜೀವನ ಬಲು ಸುಂದರ ಅಂತ ಹೇಳ್ತಾ ನನ್ನ ವಿಡಿಯೋಸ್ನ ನಾನು ಈಗ ಸ್ಟಾಪ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಸ್ನಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thank you for this watch videos.